ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕಾಮಾಕ್ಷಿ ದೀಪವನ್ನು ಹಚ್ಚುವಂತಹ ಪ್ರತಿಯೊಬ್ಬರು ನೋಡಲೇಬೇಕಾದ ವಿಡಿಯೋ ಇದು. ಅಥವಾ ಕಾಮಾಕ್ಷಿ ದೀಪವನ್ನು ಯಾರು ಹೊಸದಾಗಿ ಖರೀದಿ ಮಾಡ್ತೀರೋ ಅಂಥವರು ಕೂಡ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ಸೊ ನಮ್ಮ ಹಿಂದೂ ಮನೆಗಳಲ್ಲಿ ಪ್ರತಿಯೊಂದು ಮನೆಗಳಲ್ಲಿ ಮುಂಜಾನೆ ಅಥವಾ ಸಂಜೆ ದೀಪವನ್ನು ಬೆಳಗ್ತಾ ಇರ್ತಾರೆ. ಅದರಲ್ಲೂ ಹಬ್ಬ ಹುಣ್ಣಿಮೆ ಅಂತ ಬಂದರೆ ಒಂದಕ್ಕಿಂತ ಒಂದು ಹೆಚ್ಚು ದೀಪಗಳನ್ನು ಹಚ್ತಾ ಇರ್ತಾರೆ. ಅಂದರೆ ಜಾಸ್ತಿ ದೀಪಗಳನ್ನು ಹಚ್ತಾ ಇರ್ತಾರೆ. ಏಕೆಂದರೆ ದೀಪಕ್ಕೆ ಇರುವಂತಹ ಮಹತ್ವವೇ ಅಂತಹದ್ದು. ದೀಪ ಇಲ್ಲದೆ ಯಾವ ಮನೆಯಲ್ಲಿ ಪೂಜೆಯನ್ನು ಮಾಡೋದೇ ಇಲ್ಲ. ಹೀಗಾಗಿ ಅದರಲ್ಲೂ ದೊಡ್ಡ ದೊಡ್ಡ ಹಬ್ಬ ಹುಣ್ಣಿಮೆಗಳು ಬಂದರೆ ಬೆಳ್ಳಿ ದೀಪಗಳನ್ನು ಬೆಳಗಿಸ್ತಾರೆ. ಅದರಲ್ಲೂ ಕಾಮಾಕ್ಷಿ ದೀಪವನ್ನು ಸಹ ಪ್ರತಿಯೊಂದು ಮನೆಯಲ್ಲೂ ಹಬ್ಬ ಹರಿದಿನಗಳಲ್ಲಿ ಹಚ್ತಾರೆ. ಅಥವಾ ಪ್ರತಿಯೊಬ್ಬರು ಕೆಲವೊಬ್ಬರು ಏನು ಮಾಡ್ತಿರ್ತಾರೆ, ಪ್ರತಿನಿತ್ಯ ಕಾಮಾಕ್ಷಿ ದೀಪವನ್ನು ಆರಾಧನೆ ಮಾಡ್ತಾ ಇರ್ತಾರೆ. ಏಕೆಂದರೆ ಕಾಮಾಕ್ಷಿ ದೀಪಕ್ಕೆ ಇರುವಂತಹ ಶಕ್ತಿಯೇ ಅಂತಹದ್ದು. ಹಾಗಾಗಿ ಆ ಒಂದು ಕಾಮಾಕ್ಷಿ ದೀಪದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗೆ ದೀಪವನ್ನು ಯಾವ ದಿಕ್ಕಿನಲ್ಲಿ ನಾವು ಹಚ್ಚಿದ್ರೆ ಒಳ್ಳೆಯದು ಮತ್ತು ಶ್ರೇಷ್ಠವಾದ ಸಮಯ ಯಾವುದು ಅಂತ ತಿಳಿದುಕೊಳ್ಳೋಣ. ದೀಪ ಬೆಳಕಿನ ಸಂಕೇತ. ಹಾಗಾಗಿ ಪ್ರತಿಯೊಬ್ಬ ಹಿಂದೂ ಮನೆಯಲ್ಲಿ ಮೊದಲು ದೀಪವನ್ನು ಹಚ್ಚಿ ಆಮೇಲೆ ಪೂಜೆಯನ್ನು ಮಾಡ್ತಾರೆ. ಇನ್ನು ಕೆಲವೊಬ್ಬರು ಮನೆಯಲ್ಲಿ ಪ್ರತಿನಿತ್ಯ ಕಾಮಾಕ್ಷಿ ದೀಪವನ್ನು ಹಚ್ತಾ ಇರ್ತಾರೆ. ಕಾಮಾಕ್ಷಿ ದೀಪ ಅಂತ ಅಂದರೆ ನಡುವೆ ಕಾಮಾಕ್ಷಿ ದೇವಿಯ ಒಂದು ಮೂರ್ತಿಯ ಸ್ವರೂಪ ಇದ್ದು ಪಕ್ಕದಲ್ಲಿ ಅವಳು ಕಬ್ಬು ಕಬ್ಬಿನ ಒಂದು ಬಿಲ್ಲೆಗಳನ್ನು ಹಿಡ್ಕೊಂಡಿರ್ತಾಳೆ. ಅದನ್ನು ಕಾಮಾಕ್ಷಿ ದೀಪ ಅಂತ ಕರಿತೀವಿ. ಮತ್ತು ಪಕ್ಕದಲ್ಲಿ ಎರಡು ಆನೆಗಳು ಈ ರೀತಿಯಾಗಿದ್ದರೆ ಇದನ್ನು ಗಜಲಕ್ಷ್ಮಿ ದೀಪ ಅಂತ ಕರಿತೀವಿ. ಇನ್ನು ಎಂಟು ಲಕ್ಷ್ಮಿ ಅಂದರೆ ಅಷ್ಟಲಕ್ಷ್ಮಿಯರ ಒಂದು ದೀಪ ಇದ್ದರೆ ಅದಕ್ಕೆ ನಾವು ಅಷ್ಟಲಕ್ಷ್ಮಿ ದೀಪ ಅಂತ ಕರಿತೀವಿ. ಎಲ್ಲಾನು ಒಂದೇ ಸ್ವರೂಪವಾಗಿ ನಾವು ಪೂಜೆಯನ್ನು ಮಾಡ್ತೀವಿ. ಈ ಮೂರು ದೀಪಗಳಲ್ಲಿ ನಾವು ಯಾವ ದೀಪಗಳನ್ನ ಹಚ್ಚಿದ್ರೂ ಕೂಡ ನಮಗೆ ತುಂಬಾ ಶ್ರೇಷ್ಠ, ಏನು ನಮಗೆ ವ್ಯತ್ಯಾಸ ಇರೋದಿಲ್ಲ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ ಕಾಮಾಕ್ಷಿ ದೀಪವನ್ನು ತರುವ ಪ್ರತಿಯೊಬ್ಬರು ಈ ವಿಷಯವನ್ನು ನೆನಪಿಟ್ಕೊಳ್ಬೇಕು. ಕಾಮಾಕ್ಷಿ ದೀಪ ಅಂದರೆ ನಡುವೆ ಕಾಮಾಕ್ಷಿ ದೇವಿ ಇದ್ದು ಪಕ್ಕದಲ್ಲಿ ಅಂದರೆ ಅವಳ ಎರಡು ಕೈಗಳಲ್ಲಿ ಕಬ್ಬನ್ನು ಹಿಡಿದಿರ್ತಾಳೆ, ಅದನ್ನು ಕಾಮಾಕ್ಷಿ ದೀಪ ಅಂತ ಕರಿತೀವಿ. ಈಗ ಈ ಆನೆಗಳಿರುತ್ತಲ್ಲ, ಇದನ್ನು ನಾವು ಗಜಲಕ್ಷ್ಮಿ ದೀಪ ಅಂತ ಕರಿತೀವಿ. ಕಾಮಾಕ್ಷಿ ದೀಪವನ್ನು ಮನೆಯಲ್ಲಿಟ್ಟು ಆರಾಧನೆ ಮಾಡೋದ್ರಿಂದ ಮತ್ತು ಪ್ರತಿನಿತ್ಯ ಕಾಮಾಕ್ಷಿ ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಸಕಲ ದೇವಾನುದೇವತೆಗಳ ಆಶೀರ್ವಾದ ಸಿಗುತ್ತೆ ಅಂತ ಹೇಳಲಾಗುತ್ತೆ.
ಶಕ್ತಿ ಪೀಠಗಳಲ್ಲಿ ಕಂಚಿ ಕ್ಷೇತ್ರವೂ ಕೂಡ ಒಂದಾಗಿದೆ. ಇಲ್ಲಿ ಕಾಮಾಕ್ಷಿ ತಾಯಿ ನೆಲೆಗೊಂಡಿದ್ದಾಳೆ. ಹಾಗಾಗಿ ಕಾಮಾಕ್ಷಿ ತಾಯಿ ಅಂದರೆ ಸಾಕ್ಷಾತ್ ಪಾರ್ವತಿ ದೇವಿ, ಪ್ರಕೃತಿ ಸ್ವರೂಪಿಯಾದ ಶಕ್ತಿ ದೇವಿಯಾದ ಪಾರ್ವತಿ ದೇವಿ ಇಲ್ಲಿ ಕಾಮಾಕ್ಷಿಯ ಸ್ವರೂಪವಾಗಿ ನೆಲೆಸಿದ್ದಾಳೆ. ಶಿವ ಪರಮಾತ್ಮನ ತಪಸ್ಸನ್ನು ಆಚರಿಸಿ ಆಕೆ ಶಿವನನ್ನು ಒಲಿಸಿಕೊಂಡು ಅವನ ಕೈಯನ್ನು ಹಿಡಿತಾಳೆ. ಇನ್ನು ಪುರಾಣಗಳ ಪ್ರಕಾರ ಎಲ್ಲ ದೇವಾನುದೇವತೆಗಳು ದೇವತೆಗಳಿಗೂ ಶಕ್ತಿಯನ್ನು ಕಾಮಾಕ್ಷಿ ದೇವಿಯೇ ಕೊಡ್ತಾಳೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಕಂಚಿಯಲ್ಲಿರುವ ಕಾಮಾಕ್ಷಿ ದೇವಾಲಯವನ್ನು ಎಲ್ಲ ದೇವಸ್ಥಾನಗಳಿಗಿಂತ ಮುಂಚೆ ಬೆಳಿಗ್ಗೆ ತೆಗೆಯಲಾಗುತ್ತೆ. ಹಾಗೆ ಎಲ್ಲ ದೇವಸ್ಥಾನಗಳು ಮುಚ್ಚಿದ ನಂತರವೇ ಕಾಮಾಕ್ಷಿ ದೇವಾಲಯವನ್ನು ಮುಚ್ಚಲಾಗುತ್ತೆ. ಇನ್ನು ಈ ಕಾಮಾಕ್ಷಿ ದೀಪವನ್ನು ಯಾವ ರೀತಿಯಾಗಿ ಹಚ್ಚಬೇಕು ಅಂದರೆ, ದೀಪ ಅಂದರೆ ದೇವರ ಸ್ವರೂಪ. ಅದರಲ್ಲೂ ಕಾಮಾಕ್ಷಿ ದೀಪದಲ್ಲಿ ಕಾಮಾಕ್ಷಿ ತಾಯಿ ಅಂದರೆ ಸಾಕ್ಷಾತ್ ಪರಮೇಶ್ವರಿ ನೆಲೆಸಿರ್ತಾಳೆ. ಹೀಗಾಗಿ ದೀಪವನ್ನು ಶುಚಿಗೊಳಿಸಿ ಅರಿಶಿನ ಕುಂಕುಮವನ್ನು ಇಟ್ಟು ದೀಪವನ್ನು ಬೆಳಗಿಸ್ಬೇಕು. ದೀಪ ಯಾವುದೇ ಕಾರಣಕ್ಕೂ ನೆಲಕ್ಕೆ ತಾಗದಂತೆ ನಾವು ನೋಡ್ಕೊಳ್ಬೇಕಾಗತ್ತೆ. ಒಂದು ಪ್ಲೇಟ್ನಲ್ಲಿಟ್ಟು ಹೂವು ಮತ್ತು ಅರಿಶಿನ ಎಲ್ಲವನ್ನು ಹಾಕಿ ದೀಪವನ್ನು ಹಚ್ಚಬೇಕು. ಈ ದೀಪದಲ್ಲಿ ಎಳ್ಳೆಣ್ಣೆ ಅಥವಾ ಶುದ್ಧ ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚಬೇಕಾಗತ್ತೆ. ಈ ದೀಪವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನ ಕಡೆಗೆ ಹಚ್ಚಬೇಕಾಗತ್ತೆ. ಅಂದರೆ ಆ ದಿಕ್ಕಿಗೆ ಮಾತ್ರ ಹಚ್ಚಿದ್ರೆ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಯಾವುದೇ ಕಾರಣಕ್ಕೂ ಪಶ್ಚಿಮ ದಿಕ್ಕಿಗೆ ಈ ದೀಪವನ್ನು ಬೆಳಗಬಾರ್ದು. ಕಾಮಾಕ್ಷಿ ದೀಪವನ್ನು ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಸೇರಿದಂತೆ ಪ್ರತಿದಿನ ಕೂಡ ನೀವು ಹಚ್ಚಿ ಪೂಜೆಯನ್ನು ಮಾಡಬಹುದು. ಮತ್ತು ಕಾಮಾಕ್ಷಿ ದೀಪವನ್ನು ಬೆಳ್ಳಿ, ಹಿತ್ತಾಳೆ, ತಾಮ್ರ ಈ ಮೂರು ಲೋಹಗಳಲ್ಲೂ ಕೂಡ ಕಾಮಾಕ್ಷಿ ದೀಪವನ್ನು ತಂದು ನಿಮ್ಮ ಶಕ್ತಿಗೆ ಅನುಸಾರವಾಗಿ ಈ ದೀಪವನ್ನು ಖರೀದಿ ಮಾಡಿಕೊಂಡು ನೀವು ಪೂಜೆಯನ್ನು ಮಾಡಬಹುದು. ಈ ದೀಪವನ್ನು ಪ್ರತಿನಿತ್ಯ ಕೂಡ ಬೆಳಗಿಸಿದ್ರು ಇನ್ನೂ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಈ ದೀಪವನ್ನು ಪದ್ಧತಿ ಇದ್ದವರು ಮಾತ್ರ ಹಚ್ಚಬೇಕು ಅಂತ ಏನೂ ಇಲ್ಲ. ಯಾರಾದರೂ ಗಿಫ್ಟ್ ಕೊಟ್ಟರೆ ಕೊಟ್ಟರೆ ಈ ದೀಪವನ್ನು ನೀವು ಹಚ್ಬೋದು. ಅಥವಾ ನೀವು ಹೊಸದಾಗಿ ತಂದು ಆ ದೀಪದ ಬಗ್ಗೆ ಮಾಹಿತಿ ನಿಮಗೆ ತಿಳ್ಕೊಂಡಿದ್ರೆ ದೀಪವನ್ನು ತಂದು ನೀವು ಹಚ್ಚಬಹುದು. ಇನ್ನು ಪಂಚಮಿ ಮತ್ತು ಏಕಾದಶಿ ತಿಥಿಗಳಂದು ಮತ್ತು ಗುರುವಾರದಂದು ಕೂಡ ನೀವು ಕಾಮಾಕ್ಷಿ ದೀಪವನ್ನು ತರಬಹುದು. ಆದರೆ ಮನೆಯಲ್ಲಿ ಸೂತಕ ಇದ್ದಾಗ ಮಾತ್ರ ಹನ್ನೊಂದು ದಿನಗಳ ಕಾಲ ಕಾಮಾಕ್ಷಿ ದೀಪವನ್ನು ಯಾವುದೇ ಕಾರಣಕ್ಕೂ ಬೆಳಗಬಾರ್ದು. ಇನ್ನು ಕಾಮಾಕ್ಷಿ ದೀಪವನ್ನು ಬೆಳಗುವುದಕ್ಕೆ ಸೂಕ್ತ ಸಮಯ ಅಂದರೆ ಬೆಳಿಗ್ಗೆ ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ಕೂಡ ನೀವು ಕಾಮಾಕ್ಷಿ ದೀಪವನ್ನು ಬೆಳಗಿ ಪೂಜೆಯನ್ನು ಮಾಡ್ಬೋದು. ಮತ್ತು ಸಾಯಂಕಾಲ ಕೂಡ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ನೀವು ಕಾಮಾಕ್ಷಿ ದೀಪವನ್ನು ಪೂಜೆಯನ್ನು ಮಾಡ್ಬೋದು. ಅದರಲ್ಲಿ ಶುಕ್ರವಾರದ ದಿನ ಕಾಮಾಕ್ಷಿ ದೀಪವನ್ನು ಹಚ್ಚೋದು ತುಂಬಾ ಶ್ರೇಷ್ಠ. ಮತ್ತು ಈ ಕಾಮಾಕ್ಷಿ ದೀಪವನ್ನು ತಮ್ಮ ಅಭಿಮುಖವಾಗಿ ಇಟ್ಟುಕೊಂಡು ಕೂಡ ಬೆಳಗ್ಬೋದು. ಅಂದರೆ ಪ್ರತಿಯೊಂದು ದೀಪವನ್ನು ದೇವರಿಗೆ ಅಭಿಮುಖವಾಗಿ ನಾವು ಬೆಳಗ್ತೀವಿ. ಆದರೆ ಈ ಕಾಮಾಕ್ಷಿ ದೀಪವನ್ನು ನಮಗೆ ಅಭಿಮುಖವಾಗಿ ಇರುವಂತೆ ಕೂಡ ಪೂಜೆ ಮಾಡಿ ಬೆಳಗಬಹುದು. ಆದರೆ ಯಾವುದೇ ಕಾರಣಕ್ಕೂ ಪಶ್ಚಿಮ ದಿಕ್ಕಿಗೆ ದೀಪವನ್ನು ಬೆಳಗಬಾರ್ದು. ಅದರಲ್ಲೂ ಸ್ನೇಹಿತರೆ, ಶುಕ್ರವಾರದ ದಿನ ಸಂಜೆ, ಮಂಗಳವಾರದ ದಿನ ಸಂಜೆ ಅಥವಾ ಬೆಳಿಗ್ಗೆ ಕಾಮಾಕ್ಷಿ ದೀಪವನ್ನು ಹಚ್ಚಿ ಕನಕಧರ ಸ್ತೋತ್ರವನ್ನು ಓದಿದ್ರೆ ನಮ್ಮ ಎಷ್ಟೋ ಸಮಸ್ಯೆಗಳಿಗೆ, ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಸಹ ಕಂಡುಕೊಳ್ಬಹುದು. ನೋಡಿದ್ರಲ್ವಾ ಕಾಮಾಕ್ಷಿ ದೀಪದ ಮಹತ್ವ ಎಷ್ಟು ಮತ್ತು ಅದರ ಬಗ್ಗೆ ಎಷ್ಟು ಒಳ್ಳೆಯ ಮಾಹಿತಿ ಇದೆ ಅಂತ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.